ಮತ್ತೊಂದ್ ಕಡೆ ನಿಗಮದ ಅಧ್ಯಕ್ಷ Ravi Kumar ವಿರುದ್ಧ ಭೋವಿ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಜಗನ್ನಾಥ್ ವಿಧಾನಸೌಧ ಠಾಣೆಗೆ ದೂರನ್ನ ಸಲ್ಲಿಸಿದ್ದಾರೆ. ಯಾಕೆಂತಂದ್ರೆ ಈ ವಿಚಾರವಾಗಿ ಏನು ಯಾವ ರೀತಿಯಾಗಿ ಅಲ್ಲಿ ಡೀಲಿಂಗ್ ನಡೀತಾ ಇತ್ತು ಎಲ್ಲಾ ವಿಚಾರವನ್ನು ಕೂಡ ವಿಡಿಯೋದಲ್ಲಿ ಬಹಳ ಕ್ಲಿಯರ್ ಆಗಿ ಆ ವ್ಯಕ್ತಿ ಮಾತಾಡಿರೋದಕ್ಕೆ ಸಾಕ್ಷಿ ಇದೆ. ಅದನ್ನ ಪರಿಗಣನೆಗೆ ತೆಗೆದುಕೊಂಡು ಅದರ ವಿರುದ್ಧ ಈಗ ಕಂಪ್ಲೇಂಟ್ ಕೊಡುವಂತ ಕೆಲಸ ಕೂಡ ಆಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್.
ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನೀಡಿರುವಂಥ ಆದೇಶನ ಸ್ವಾಗತ ಮಾಡ್ತೀವಿ. ಅದೇ ರೀತಿಯಾಗಿ ಗ್ಯಾರಂಟಿ ನ್ಯೂಸ್ನ ಪತ್ರಕರ್ತ ವರದಿಗಾರರಿಗೂ ಮತ್ತು ಸಕಲ ಟೀಮ್ಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಯಾಕೆಂದರೆ ಗ್ಯಾರಂಟಿ ನ್ಯೂಸ್ನವರ ಒಂದು ಕಳಕಳಿಯಿಂದ ಇವತ್ತು ಸಿಎಂ Siddaramaiah ನವರು ಪ್ರತಿಕ್ರಿಯೆ ನೀಡಿರ್ತಾರೆ ಮತ್ತು ಅವ್ರನ್ನ ವಜಾಗೊಳಿಸುವಂಥ ಆದೇಶ ಮಾಡ್ತೀವಿ ಅಂತ ಭರವಸೆಯನ್ನು ನೀಡಿರ್ತಾರೆ. ಈ ನಿಟ್ಟಿನಲ್ಲಿ ಸಿಎಂ ಅವ್ರಿಗೂ ಮತ್ತು ಗ್ಯಾರಂಟಿ ನ್ಯೂಸ್ನ ಸಂಪಾದಕರಿಗೂ ಮತ್ತು ವರದಿಗಾರರಿಗೂ ನಾವು ನಮ್ಮ ಧನ್ಯವಾದಗಳನ್ನು ತಿಳಿಸ್ತೀವಿ. ಈಗಾಗಲೇ ನಾವು ಮಾಧ್ಯಮದಲ್ಲಿ ತಿಳಿಸಿರುವಂತೆ ಭ್ರಷ್ಟಾಚಾರ ನಡೆದಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ವಿಡಿಯೋ ಮಾಧ್ಯಮಗಳ ಮುಖಾಂತರ ಇದು ಎಲ್ಲ ಕರ್ನಾಟಕದ ಎಲ್ಲ ಜನರಿಗೂ ತಲುಪಿದೆ. ಈ ಸಂಬಂಧವಾಗಿ ಇವತ್ತು ನಾವು ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ Ravi Kumar ವಿರುದ್ಧ ನಾವು ಕಾನೂನು ಹೋರಾಟಕ್ಕೆ ಮುಂದಾಗಿದ್ದು, ಈಗ ನಾವು ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿರುತ್ತೇವೆ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಮುಖಾಂತರ ಅವರನ್ನು ಬಂಧಿಸಿ ಈ ಕೂಡಲೇ ಅವರನ್ನು ವಜಾಗೊಳಿಸಿ ಭೋವಿ ಸಮಾಜಕ್ಕೆ ನ್ಯಾಯ ದೊರಕಿಸಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳಿಕೊಳ್ತಿದ್ವಿ. ಎಲ್ಲರಿಗೂ ತಿಳಿದಿ.